ಆ, ಹತ್ತನೇ ಜೂನ್ಗೆ ಆ, ಬೆಳಿಗ್ಗೆ ಮಾಮೂಲಿ ಗಸ್ತು ಮಾಡುವಾಗ ನಮ್ಮ ಗಸ್ತು ಟೀಮ್ಗೆ ಒಂದು ಎರಡರಿಂದ ಮೂರು ವರ್ಷದ್ದು ಗಂಡು ಆನೆ ಮರಿ ಸಿಕ್ಕಿತ್ತು. ಅದು ಬಹುಶಃ ಅದನ್ನು ಗುಂಪಿಂದ ಸ್ವಲ್ಪ ದಾರಿ ತಪ್ಪಿ ಬೇರೆ ಕಡೆ ಹೋಗಿ ಪೂರ್ತಿ ಮ್ಯಾಲ್ನ್ಯೂಟ್ರಿಷನ್ ಆಗಿತ್ತು. ಅದನ್ನು ಆಹಾರ ಏನೂ ಸಿಕ್ಕಿರಲಿಲ್ಲ, ತಾಯಿಯಿಂದ ಸೆಪ್ರೇಟ್ ಆಗಿತ್ತು. ಅದನ್ನು ಪೂರ್ತಿ ಸುಸ್ತಾಗ್ಬಿಟ್ಟು ಭೂಮಿ ಮೇಲೆ ಮಲ್ಕೊಂಡ್ಬಿಟ್ಟಿತ್ತು. ಮೊದಲನ ನಾವು ದೂರಿಂದ ನೋಡುವಾಗ ಅದು ಆ, ಸತ್ತೋಗಿದೆ ಅಂತ ನಮಗೆ ಅನ್ಕೊಳ್ತು. ಬಟ್ ಹತ್ತಿರದಿಂದ ಹೋಗಿ ನೋಡುವಾಗ ಅದು ಸ್ವಲ್ಪ ಮೂವ್ಮೆಂಟ್ ನಮಗೆ ಡಿಟೆಕ್ಟ್ ಆಯಿತು. ಅದು ಆಗಿದ ತಕ್ಷಣ ನಮ್ಮ ಫಾರೆಸ್ಟ್ ಟೀಮು ನಮ್ಮ ರೇಂಜ್ ಆಫೀಸರ್ಗೆ ಮತ್ತು ನನಗೆ ಇನ್ಫಾರ್ಮೇಷನ್ ಕೊಟ್ಟರು. ಅದು ಕೊಟ್ಟ ತಕ್ಷಣ ನಾವು ವೆಟರ್ನರಿ ಡಾಕ್ಟರ್ಗೆ ಕಾಂಟ್ಯಾಕ್ಟ್ ಮಾಡಿದ್ವಿ. ಅವರು ಅದನ್ನು ಇಮಿಡಿಯೇಟ್ ಆಗಿ ನಾವು ಏನು ಟ್ರೀಟ್ಮೆಂಟ್ ಕೊಡಬಹುದು ಅಂತ ನಮಗೆ ಇನ್ಫಾರ್ಮೇಷನ್ ಕೊಟ್ಟರು. ಅದಕ್ಕೆ ನಾವು ಗ್ಲೂಕೋಸ್ ನೀರು, ಕಬ್ಬು ಮತ್ತು ಬೆಲ್ಲ ಎಲ್ಲ ರೆಡಿ ಮಾಡಿಕೊಂಡು ಆ ಮರಿ ಹತ್ರ ಹೋಗ್ಬಿಟ್ಟು ಕೊಡಲಿಕ್ಕೆ ಪ್ರಯತ್ನ ಮಾಡಿದ್ವಿ. ಲಕಿಲಿ ಅದು ಸ್ವಲ್ಪ ಸ್ವಲ್ಪ ಇದು ಶುಗರ್ ಕೇನ್ ಎಲ್ಲ ತಗೊಳ್ಳಿಕ್ಕೆ ಶುರು ಮಾಡ್ತು. ಅದು ಟ್ರೀಟ್ಮೆಂಟ್ ಕೊಡುವಾಗ ಆಮೇಲೆ ಡಾಕ್ಟರ್ ಕೂಡ ಬಂದರು. ಅದು ನಾವು I V saline drip ಕೊಟ್ಬಿಟ್ಟು ಆಮೇಲೆ ಆ್ಯಂಟಿಬಯೋಟಿಕ್ಸ್ ಎಲ್ಲ ಕೊಟ್ಟು ಅಸೆಸ್ಮೆಂಟ್ ಮಾಡೋಣ ಅಂತ ಹೇಳ್ತಾ ಇದ್ರು. ಆ ಟ್ರೀಟ್ಮೆಂಟ್ ನಾವು ಕೊಡ್ತಾ ಇದ್ವಿ. ಆ ಟೈಮ್ ಕಡೆ ಆ ಟೈಮಲ್ಲೇ ಒಂದು ಹೆಣ್ಣಾನೆ ಬಂದಿತ್ತು. ನಾವು ಅದನ್ನು ತಾಯಿನೇ ಇರಬೇಕು ಅಂತ ಅಂದ್ಕೊಂಡ್ವಿ. ಅದು ಸಡನ್ ಆಗಿ ನಮ್ಮ ಟೀಮ್ ಕಡೆಗೆ ಚಾರ್ಜ್ ಮಾಡ್ತು. ಅದಾದ ಮೇಲೆ ನಾವು ಆ, ಆ ತಾಯಿ ಆ, ಅದನ್ನ ಮರಿಗೆ ಕರ್ಕೊಂಡು ಹೋಗ್ಲಿಕ್ಕೆ ಬಂದಿದೆ ಅಂತ ಹೇಳಿಬಿಟ್ಟು ಸ್ವಲ್ಪ ದೂರದಿಂದ ಆ, ಹೋಗಿ ನೋಡ್ತಾ ಇದ್ವಿ. ತಾಯಿ ಅದನ್ನ ತುಂಬಾ ಇದು ಟಚ್ ಮಾಡಿಕೊಂಡು ಮತ್ತೆ ಸ್ವಲ್ಪ ಕಿಕ್ಕಿಂಗ್ ಮಾಡಿಕೊಂಡು ಅದನ್ನ ತಗೊಂಡು ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇತ್ತು. ಬಟ್ ಇದು ಆ ಮರಿಗೆ ಪೂರ್ತಿ ಸುಸ್ತಾಗಿದ್ದರಿಂದ ಎದ್ದೊಳ್ಲಿಕ್ಕೆ ಆಗ್ತಾ ಇರಲಿಲ್ಲ. ಅದು almost two to three hours ನಾವು ಕತ್ಲಾಗುವವರೆಗೂ ಅದೇ ನೋಡಿದ್ವಿ. ಕತ್ಲಾಗಾದ್ಮೇಲೆ ತಾಯಿ ಅದರ ಪಾಡದಲ್ಲಿ ವಾಪಸ್ ಕಾಡ್ ಕಡೆಗೆ ಹೋಗ್ಬಿಡ್ತು. ಅದಾದ್ಮೇಲೆ ರಾತ್ರಿ ನಾವು ಅಲ್ಲೇ ಕ್ಯಾಮ್ರಾ ಟ್ರ್ಯಾಪ್ಸು ಮತ್ತೆ ಒಂದು ಮಾನಿಟರಿಂಗ್ ಟೀಮ್ ಅಲ್ಲೇ ಇಟ್ಬಿಟ್ವಿ. ಆ್ಯಂಡ್ ಬೆಳಿಗ್ಗೆ ಮತ್ತೆ ಟ್ರೀಟ್ಮೆಂಟ್ ಶುರು ಮಾಡೋಣ ಅಂತ ತೀರ್ಮಾನ ಮಾಡಿಕೊಂಡು ಮತ್ತೆ ನೆಕ್ಸ್ಟ್ ಡೇ ಬೆಳಿಗ್ಗೆ ಬೆಳಕಾಗಿದ ತಕ್ಷಣ ನಾವು ಟ್ರೀಟ್ಮೆಂಟ್ ಶುರು ಮಾಡಿದ್ವಿ. ಆ ಟ್ರೀಟ್ಮೆಂಟ್ ಮಾಡುವಾಗ ನಾವು ಇನ್ನೊಂದು ಟೀಮು ಪಕ್ಕದಲ್ಲಿ ಬೆಟ್ಟದ ಮೇಲೆ ಬಿಟ್ಟಿದ್ವಿ. ಅದು ತಾಯಿ ಅಕಸ್ಮಾತ್ ಮತ್ತೆ ಬಂದರೆ ನಮಗೆ ಸ್ಟಾರ್ಟಿಂಗ್ ಇಲ್ಲ ವಾರ್ನಿಂಗ್ ಇರಲಿ ಅಂತ. ಸೊ ನಾವು ಬೆಳಿಗ್ಗೆ ಆಲ್ಮೋಸ್ಟ್ ಎಂಟು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೂ ನಮಗೆ ಟ್ರೀಟ್ಮೆಂಟ್ ಕೊಡಲಿಕ್ಕೆ ಟೈಮ್ ಸಿಕ್ತು. ನಾವು ಆ ಟೈಮ್ ಕಂಟಿನ್ಯೂಸ್ಲಿ ತಾಯಿ ತಾಯಿ ಹತ್ರನೇ ಇತ್ತು, ಅದನ್ನು ನಾವು ಮಾನಿಟರಿಂಗ್ ಮಾಡ್ತಾ ಇದ್ವಿ. ಆ, ಆಮೇಲೆ ನಾಲ್ಕು ಗಂಟೆಗೆ ಟ್ರೀಟ್ಮೆಂಟ್ ಕೊಟ್ಟಾದ್ಮೇಲೆ ನಾವು ಸ್ವಲ್ಪ ಇದು ಇಂಜೆಕ್ಷನ್ಸ್ ಎಲ್ಲ ರಿಲೀಸ್ ಮಾಡಾದ್ಮೇಲೆ ಆ, ಅದು ಮರಿ ಅದರ ಪಾಡ್ದಲ್ಲೇ ಎದ್ದೊಳ್ಬಿಟ್ಟು ನಡಿಲಿಕ್ಕೆ ಶುರು ಮಾಡ್ತು, ಮತ್ತೆ ಸೌಂಡ್ ಮಾಡಲಿಕ್ಕೆ ಶುರು ಮಾಡ್ತು ತಾಯಿಗೆ ಹುಡುಕ್ಬಿಟ್ಟು. ಸೊ ಆ ಟೈಮ್ಗೆ ಒಂದು ಟೀಮ್ ನಾವು ತಾಯಿ ಹಿಂದೆ ಬಿಟ್ಟಿದ್ವಿ. ಅದು ತಾ- ತಾಯಿಗೆ ಮರಿ ಕಡೆಗೆ ಡ್ರೈವ್ ಮಾಡಲಿಕ್ಕೆ ಶುರು ಮಾಡ್ತು. ಇನ್ನೊಂದು ಟೀಮು ನಾವು ಈ ಕಡೆಗೆ ಮರಿಗೆ ತಾಯಿ ಕಡೆಗೆ ಡ್ರೈವ್ ಮಾಡಲಿಕ್ಕೆ ಶುರು ಮಾಡಿದ್ವಿ. ಈ ಪೂರ್ತಿ ಮೂವ್ಮೆಂಟ್ಗೆ ಮೂರು.
ಟೀಮು ಡ್ರೋನಿಂದ ಮಾನಿಟರ್ ಮಾಡ್ತಾ ಇತ್ತು. ಸೊ ಆ ಥರ ಮಾಡಿ ನಾವು ಈಗ ಮರಿಗೆ ತಾಯಿ ಕಡೆಗೆ ಸ್ಲೋ ಆಗಿ ಮೂವ್ ಆಗಲಿಕ್ಕೆ ನಾವು ಬಿಡ್ತಾ ಇದ್ವಿ. ಮರಿ ಸ್ವಸ್ಥ ಆಗಿತ್ತು, ತುಂಬ ಫಾಸ್ಟ್ ಆಗಿ ನಡ್ಕೊಂಡು ತಾಯಿ ಕಡೆಗೆ ಹೋಗ್ತಾ ಹೋಗ್ತಾ ಇತ್ತು. ಆ, ತಾಯಿ ಹತ್ರ ಹೋಗೋದು ಮುಂಚೆ ಒಂದು ಹಳ್ಳ ಬಂದ್ಬಿಟ್ಟಿತ್ತು. ಅದಕ್ಕೆ ಮತ್ತೆ ನಮಗೆ ಅದು ಇಷ್ಟು ಚಿಕ್ಕದು ಮರಿ ಹಳ್ಳ ಹೇಗೆ ಕ್ರಾಸ್ ಮಾಡುತ್ತೆ ಅಂತ ನಮಗೆ ಸ್ವಲ್ಪ ಆ ಟೈಮ್ಗೆ ನಾವು ಯೋಚನೆ ಮಾಡ್ತಾ ಇದ್ವಿ. ಬಟ್ ಅದು ಪ್ರಕೃತಿ ಹೆಂಗಂದ್ರೆ ಅಷ್ಟು ಸುಸ್ತಾಗಿತ್ತು ಮರಿ ಕೂಡ ಆ, ಪಟ್ಟಂತ ಆ ಹಳ್ಳಕ್ಕೆ ಕ್ರಾಸ್ ಮಾಡಿಕೊಂಡು ತಾಯಿ ಜೊತೆಗೆ ಸೇರ್ಬಿಟ್ಟಿತ್ತು. ಅದಾದ್ಮೇಲೆ ಕೂಡ ನಮ್ಮ ಕಾರ್ಯಾಚರಣೆ ನಾವು ನಿಲ್ಲಿಸಿಲ್ಲ. ಅದಾದ್ಮೇಲೆ ಕೂಡ ದೂರದಿಂದ ಆ ತಾಯಿ ಮತ್ತೆ ಮರಿಗೆ ನಾವು ದೂರದಿಂದ ಟ್ರ್ಯಾಕಿಂಗ್ ಮಾಡ್ತಾ ಕಂಟಿನ್ಯೂ ಮಾಡಿದ್ವಿ. ನಿನ್ನೆ ಕೂಡ ಅದನ್ನ ಟ್ರ್ಯಾಕಿಂಗ್ ಮಾಡಿಕೊಂಡು ನಾವು ಡ್ರೋನಿಂದ ನೋಡಿದ್ರೆ ತಾಯಿ ಮತ್ತೆ ಮರಿ ಸ್ವಸ್ಥವಾಗಿ ಆ, ಕಾಡು ಒಳಗೆ ಮೂವ್ಮೆಂಟ್ ಆಗಿದ್ದು ವಿಡಿಯೋ ಕೂಡ ನಮಗೆ ಸಿಕ್ಕಿದೆ. ಸೊ ಅದಕ್ಕೆ ನಮ್ಮ ಫಾರ್ಟಿ ಅವರ್ಸು ಆಪರೇಷನ್ ಏನು ನಾವು ಮಾಡಿದ್ದೀವಿ ಅದು ಯಶಸ್ವಿ ಆಗಿದೆ. ಒಂದು ಮರಿ ಆನೆ ಮರಿದು ಪ್ರಾಣ ನಾವು ಕಾಪಾಡಿದ್ದೀವಿ ಅಂತ ನಮಗೆ ತುಂಬ ಖುಷಿ ಇದೆ.